ಸೊ ಆಯ್ ಗುರು, ನಾವು ಹಂಗೆ ನಡ್ಕೊಂತ ಹೋಗ್ತಾ ಇದ್ವಿ. ನೇರಳೆ ಹಣ್ಣು ಗಿಡ ಕಾಣ್ತು. ನೇರಳೆ ಹಣ್ಣು, ಇಲ್ಲಿ ನೇರಳೆ ಹಣ್ಣು ಗಿಡ ಇದೆಯಲ್ಲ, ಇದೆ. ನೇರಳೆ ಹಣ್ಣು ತಿನ್ಬೇಕಂತ ಆಸೆನೂ ಆಗಿತ್ತು. ಒಂದ್ ಸ್ವಲ್ಪ ಕಿತ್ಕೊಂಡು ಹೋದ್ರೆ ಆಯ್ತು ಬಿಡು ಅಂತ ಬಂದ್ವಿ. ಇದು ನೇರಳೆ ಹಣ್ಣು ವಿಶೇಷತೆ ಏನು ಹೇಳ ಫ್ರೆಂಡ್ಸ್, ಇದು ನೇರಳೆ ಹಣ್ಣು ಬ್ಲಡ್ ಒತ್ತಡ ಜಾಸ್ತಿ ಇದ್ದಿದ್ದು ಕಡಿಮೆ ಮಾಡುತ್ತೆ. ವಾಪಸ್ಸು ಶುಗರ್ ಇದ್ದಿದ್ದು ಶುಗರ್ಗೂ ಸ್ವಲ್ಪ ಕಡಿಮೆ ಮಾಡುತ್ತೆ. ವಾಪಸ್ ಇದು ಹೊಟ್ಟೆಯಲ್ಲಿ ಹಳ್ಳು ಪಳ್ಳು ಏನಾದ್ರು ವರ್ಷ ಪೂರ್ತಿ ಏನಾದ್ರು ತಿಂದು ಏನಾದ್ರು ಊಟ ಮಾಡ್ಬೇಕಾದ್ರೆ ನಮ್ಗೆ ಗೊತ್ತಿರ್ಲಾರ್ದಂಗೆ ಹಳ್ಳು ಹೋಗ್ಕೊಂಡಿರ್ತವೆ ಹೊಟ್ಟೆಯಲ್ಲಿ. ಮೂತ್ರ ವಿಸರ್ಜನೆಯಲ್ಲಿ ವಾಪಸ್ ಬರುವಾಗ ಸಹಾಯ ಮಾಡುತ್ತೆ ಇದು. ವಾಪಸ್ಸು ಇದು ರಕ್ತ ಶುದ್ಧೀಕರಣ ಮಾಡುತ್ತೆ. ಚೆನ್ನಾಗಿದೆ ಇದು ನೇರಳೆಹಣ್ಣು. ಇಲ್ಲೇ ಗಿಡ ಇದೆ ನೋಡಿ ಫ್ರೆಂಡ್. ಇಷ್ಟೇ ಹೇಳಿ ಧನ್ಯವಾದಗಳು. ಇಷ್ಟೇ ಹೇಳಿ ನಾನು.